ನಿಮಗ ಕಾಣಿಸ್ತಿರ್ಬೇಕು. ಚಾಟ್ ಮಸಾಲ, ಖಾರ, ಉಪ್ಪು, ಕೊತ್ತಂಬರಿ, ಉಳ್ಳಾಗಡ್ಡಿ.
ಯಪ್ಪಾ ಖಾರ ಏನು?
ಹಾಯ್ ಫ್ರೆಂಡ್ಸ, ಬರ್ರಿ ಸಂಜೆ ಟೈಮ್ದಾಗ ಲೋಗ ಸ್ಟಾರ್ಟ್ ಮಾಡಕತ್ತೀನಿ ರೀ ಇವತ್ತ. ಎಲ್ಲಾರು ಹೆಂಗದಿರಿ? ನಾವಂತೂ ಆರಾಮದಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ಲೋಗ ಸ್ಟಾರ್ಟ್ ಮಾಡಕತ್ತೀನಿ. ಬರ್ರಿ, ಇವತ್ತಿನ ಲೋಗ ಏನೈತಪ್ಪ ಏನೈತಪ್ಪ ಅಂತಂದ್ರ, ನಾನು ನನ್ನ ಗಂಡ ಮತ್ತೆ ನನ್ನ ಮಕ್ಕಳು ಮಸ್ತ್ ಮಜಾ ಮಾಡಿ ಅನ್ನೋ ವಿಡಿಯೋನ ಸ್ಟಾರ್ಟ್ ಮಾಡಿ ನೋಡ್ರಿ ಇವತ್ತ. ಓ ನಮ್ಮ ಎಣ್ಣೆ ಕಾಯಕಿಟ್ಟಿನ್ರಿ, ಒಂದ್ ಸ್ವಲ್ಪ ಫಿಶ್ ಕರೆದ್ರತಂತೇಳಿ. ಆಕರ್ ಆಕರ್ ಖಾಯಾಗ ಓಮ್ ಜ ಜದ. ನಮ್ಮ ಮನೆಯವ್ರು ಈಗ ಡ್ಯೂಟಿಲಿಂತ ಬಂದಾರ್ರಿ. ಬಂದ ತಕ್ಷಣನೇ ಜಳಕ ಮಾಡಕ್ ಹೋಗ್ಯಾರ. ಓ ನಮ್ಮ ಅವ್ರು ಬರೋಷ್ಟೊತ್ತಿಗೆನೆ ಚಹಾ ಮಾಡಿದ್ದಿಲ್ಲ ನಾ ಇನ್ನೂ, ಹಂಗಾಗಿ ಚಹಾ ಮಾಡಕ್ ಇವಾಗ ಇಡ್ಬೇಕ್ರಿ. ಕಸ ಹುಡುಗಿ ಸ್ವಲ್ಪ ಮಕ್ಕಳು ತಕೊಂಡು ಓಮಗ ಶ್ರೀಗೆ ರೆಡಿ ಮಾಡೋಷ್ಟೊತ್ತಿಗೆ ಟೈಮ್ ಆತು. ಓಮ ಅರೇ ಬಾಬಾ ಚೀರ್ತಿ ಅಲ್ಲ ನೀನ, देखो वीडियो बना रही ना मैं, हाँ हाँ करिए तो. ಬರೀ ಚಾ ಜೊತೆಗೆ ಬಚ್ಚಾ ಅಷ್ಟೇ ಯಾಕೆ ತಿನ್ನು, ಸ್ವಲ್ಪ ಏನಾದರೂ ಕ್ರಂಚಿ ಮಂಚಿ ಇರ್ಲಿ ಅಂತೇಳಿ ಅದನ್ನು ಕರಿಯತ್ತೀನಿ ರೀ ಚಿಪ್ಸ್ಗಳು. ನಮ್ಮ ಓಮ್ ಏನೈತಿ ಬಿಡ್ತಾನೋ ಬಿಡೋದೋ ಗೊತ್ತಿಲ್ಲ. ಇಡೀ ಓಮ್ ನಿನ್ನ ಕೈಯಾಗ ಒಂದು ಆರತಿ ಕೊಡ್ತೀನಿ ತಡಿ.
ಬಲ್ಲ ಹೊರಗೆ ತುಂಬ.
ಬಾ ಬಾ, ಇಲ್ಲ ನೀ ಕಾಣಂಗಿಲ್ಲ ಬಾ, ಕಾಣಲ್ಲ. ಇಡೀ ಓಮ ಏಯ್ ಓಮ್, ನೀ ಮಾಡೋ ಕೆಲಸ ನಂಗೆ ಮತ್ತೆ ಉಲ್ಟಾ ಉಲ್ಟಾ ತಗದತ್ತದು. ಬಾಕ್ಲ ಮುಚ್ಚಿ ಬರೋದಾಗಲ್ಲ.
ಏನು ಹಂಗೆ ದಾಳಂಬ್ರಿ
ದಾಳ ಅಲ್ಲೋ ಯಪ್ಪ,
ಇದು? ಏ ಅಲ್ಲ, ಇದು ಕೊಡಬಾರ್ದು, ಬೀಜ ತಿಂತಾವ.
ಬೀಜ ತೆಗ್ಯಾಕತ್ತಾನಿಲ್ಲ ಅಲ್ಲಿ ಕಾಣತ್ತಿಲ್ಲ ನೋಡ, ಎಷ್ಟು ಚಂದ ಸೈಡಿಗೆ ಇಡಾತಾನ.
ಬೀಜ ತಿನ್ಬಾರ್ದು ಆಪತ್ತಿ.
ಇಲ್ಲ
ಏ, ಬೀಜ ತಿನ್ಬಾರ್ದು.
ಆ್ಯಕ್ಚುಲಿ ಚಾಕ ಇಡಬೇಕಿತ್ತು ನಾನು ಇಷ್ಟೊತ್ತಿಗೆ, ಇನ್ನೂ ಚಾಕ್ ಇಟ್ಟಿಲ್ರಿ, ಈಗ ಇಡ್ತೀನಿ.
ಏನ್ ತಿನ್ನಕತ್ತಮ್ಮ?
ಈ ಓಂಕಾರ ಬಂದ್ನಲ್ಲ,
ಏನ್ ತಿನ್ನಕತ್ತಿ? ಆತಿ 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 ಏ ಆತಿ ಆತಿ ಆತಿ.
ಎಣ್ಣೆನೂ ಭಾಳ ಕಾದೈತ್ರಿ.
ಟನ್ ಟನ್ ಟನ್. ಹಂಗ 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 ಹಂಗ
बस अब ये तेल है ना, ये उठा के नीचे रखने का। ये देखो ये देखो, ओ, ओ, ओ। जैसा मस्ती नहीं करने का, आते पकड़ है ना, उससे कढ़ाई में नहीं बैठेगा ना तो कढ़ाई गिरेगा, बाद में गरम तेल आंख पर गिरेगा।
ಹ್ಮ್
ಕಡಾಯಿ ರೀ ಅದು ಕಂಟಿರ್ಲಾರ್ದ ಕಡಾಯಿ ನಂದು, ಅದ್ರ ಕಡಾಯಿ ದಮ್ಮ ಐತಲ್ಲ, ಅದನ್ನ ಹಂಗೆ ಹಿಡಿಬಾರ್ದ್ರಿ. ಹಂಗೆ ಹಿಡಿದ್ರಪ್ಪ ಅಂದ್ರ ಏನಾಗುತ್ತ, ಕಡಾಯಿ ಪಲ್ಯ ಇಂಥದ್ದೇನಾದ್ರೂ ನಡಿತೈತ್ರಿ. ಬ ಎಣ್ಣೆ ಇರುತ್ತಲ್ಲ, ಪಲ್ಯ ಗಿಲ್ಲೆ ಚೆಲ್ಲಿದ್ರು ಅದೊಂದು ಸ್ವಲ್ಪ ಹಿಂಗೆ ಹಿಂಗೆ ಆಗುತ್ತೆ. ಎಣ್ಣೆ ಹಂಗಲ್ರಿ, ಸುಡು ಎಣ್ಣೆ ಬರ್ರ ಅಂತ ಮ್ಯಾಗ ಸಿಡ್ದಂಗೆ ಆಗ್ತೈತಿ. ಹಂಗ ಆಗ್ಬಾರ್ದಂದ್ರ ಆ ಕಡಾಯಿದ್ಲೆ ಹಿಡಿಬಾರ್ದ್ರಿ. ಆಲ್ಮೋಸ್ಟ್ ಯಾರು ಹಿಡಿಯಲ್ಲ ಅಂತ ಅನ್ಕೋತೀನಿ, ಆದ್ರೆ ನಾ ಒಮ್ಮೆ ಮಾಡ್ತೀನಿ ರೀ ಮಸ್ತಿ. ಈಗ ಮಾಡಿದ್ನಲ್ಲಿ ಹಿಂಗೆ ಪೂರ ಮ್ಯಾಗ ಎತ್ತಲ್ಲ, ಅಲ್ಲೇ ಸರ್ಸ್ಕೋ ಸರಸ್ತಾರಲ್ರಿ, ಆ ಥರ ಮಾಡ್ತಿರ್ತೀನಿ. ಅಂದ್ರೆ ಅದು ಏನಾದ್ರೂ ಬಿತ್ತಪ್ಪ ಅಂತಂದ್ರೆ ಅಲ್ಲಿದಲ್ಲೇ ಇದು ಆಗಂಗ. ಒಂಚೂರು ಉಪ್ಪು ಹಾಕೋತೀನಿ ಅದಕ್ಕೆ.
ಹ್ಮ್
ಇದಕ್ಕೆ ಚಾಪಡಿ ಹಾಕೋತೀನಿ ರೀ ಫಸ್ಟ್. ಕಟ್ಪಟ್ ಕಟ್ಪಟ್ ಅಂತೇಳಿ ಬಡ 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 ಏನಾರ ಮಾಡ್ತಿರ್ತೀವಿ.
ಹಾರ್ಲಿಕ್ಸ್ ಹಾರ್ಲಿಕ್ಸ್ ಹಾಕ್ಬೇಕು.
ಎದಕ್ಕೆ ಹಾರ್ಲಿಕ್ಸ್ ಅಲ್ಲ, ಬೋರ್ಮಿಟಾ ಚಾಕ್.
ಬೋರ್ನ್ವಿಟಾ.
ಹ್ಞೂ ಅಲ್ಲ ತರ್ಬೇಕಿತ್ತು, ಚಂದ ಅನಿಸ್ತಿತ್ತು.
ಅಲ್ಲ ಪೇಸ್ಟ್.
ಅಲ್ಲ ಪೇಸ್ಟ್ ನೋಡ್ರಿ ಮನೆಯವ್ರು ಹೆಂಗೆ ಮಾಡ್ತಾರೆ. ಇದು ಬೆಳ್ಳುಳ್ಳಿ ಎಲ್ಲ ತಂದಿಲ್ಲ ಅಲ್ರಿ, ಕುಟ್ಟಿ ಅದಂತೇಳಿ ಅಲ್ಲ ಪೇಸ್ಟ್ ತಂದಿಲ್ಲ, ಎಲ್ಲದಕ್ಕೂ ನೀವು ಜಾಸ್ತಿ ಯೂಸ್ ಮಾಡಕ್ಕಂತೇಳಿ ಅಲ್ಲ ಪೇಸ್ಟ್ ಹಾಕೋಣ ಚಾಕ್ರಿ. ಕಾಮಿಡಿ ಕಾಮಿಡಿ ಹೇಳಿದ್ನಲ್ರಿ, ಮಸ್ತ್ ಮಜಾ ಇವತ್ತಿನ ವಿಡಿಯೋದಾಗ. ಒಂದಿಷ್ಟು ಶೇವಾ ಅದಾವ್ರಿ, ಇವನು ಹಾಕ್ಬಿಡೋಣ ಇದಕ್ಕೆ. ಮೆತ್ತಗಾಗ್ಯಾವ್ರಿ ಶೇವಾ, ಆದ್ರ ಇರ್ಲಿ.
ಒಂದಷ್ಟು ಕೊತ್ತಂಬರಿ ಐತ್ರಿ.
ಏನ್ ಮಾಡಕತ್ತಪ್ಪ ಅಂತ?
ವಾವ್ ಅನ್ನಂಗ್ ಮಾಡಾಕತ್ತೇನಿ. ವಾವ್ ವಾವ್ ಅನ್ಬೇಕು ಹಂಗೆ. ಮಿಕ್ಸ್ ಮಾಡಿಲ್ಲ, ಮ್ಯಾಗೆಲ್ಲ ಬರೀ ಉಪ್ಪು ಖಾರ ಸಿಗುತ್ತೆ ನಾನು.
ವಾವ್.
ಮಿಕ್ಸ್ ಮಾಡಿಲ್ಲ, ಮ್ಯಾಗ ಹಾಕಿದ್ನಿ ಉಪ್ಪು ಖಾರ ಎಲ್ಲ ಸಿಗುತ್ತಪ್ಪ ಅಂತ ಹೇಳಿದ್ನಿ. ಸಣ್ಣ ಕೊತ್ತಂಬರಿ ಕಟ್ ಮಾಡ್ತೇನೆ ರೀ ಈಗ. ಭಾಳ ಮಾಡಿಲ್ರಿ, ಸುಮ್ಮನೆ ದಿವಸ ಇರ್ಲಿಕ್ಕ ಊಟ ಹೋಗಂಗಿಲ್ಲ.
ನಿಂಬೆಹಣ್ಣು ಹಿಂಡು ಒಂದು.
ಹ್ಮ್
ಕಾಲ ಕಾಲ ನಮಗೈತು.
ಚಾಟ್ ಮಸಾಲ ಐತಲ್ಲ, ಹ್ಮ್ ಚಾಟ್ ಮಸಾಲ ಆ್ಯಡ್ ಮಾಡ್ತೀನಿ ರೀ ಅದಕ್ಕೆ.
ಚಾಟ್ ಮಸಾಲ.
ಆ ನಾನ್ ಬೀಚಿನ ಸೈಡ್ ಮಾರ್ತಾರ್ರಿ ಇಪ್ಪತ್ತು ನಲ್ವತ್ತು ರೂಪಾಯಿ ಅರ್ಧ ಕೊಡಂದ್ರ ಹಿಂಗ್ ಮಾರಿಕ್ ನೋಡ್ತಾರ. ನಾ ಕನ್ನಡದರ ಇರ್ತಾರ, ಕ ಹುಡುಗರ ಸಂಬಂಧ ಕೊಡವ ಚುರ್ಮರಿ ಏನ್ ರೊಕ್ಕ ಕೊಡ್ತೀನಿ ಅದು ಅಂತೇಳಿ ನಾ ಅಂದಂದ್ರ ನನ್ ಮಾರಿ ನೋಡ್ತಾರ್ರಿ ಅವರು. ಅವರು ಏನು ಇದನ್ ಮಾಡಂಗಿಲ್ರಿ. ಈಗ ನಾ ಇದಕ್ಕ ಚಾಟ್ ಮಸಾಲ ಇದನ್ನ ಆ್ಯಡ್ ಮಾಡ್ತೀನಿ ರೀ. ಕೈಚಿ ಕಿದಾರೆ ಕೈಚಿ ಕೈಚಿ. ಹ್ಮ್ ಟಿಶ್ಕ ಒಂದ್ ಸ್ವಲ್ಪ ಕಟ್ ಮಾಡ್ತೀನಿ ರೀ, ಇಷ್ಟೇ ಮೂಲಿ ಅಂದ್ರ ಎಸ್ ನೋಡೋಣ ಸಾಕು. ಬೇಕಿದ್ರೆ ಮತ್ತೆ ಹಾಕೊಂಡ್ರಾಯ್ತು. ನಿಮಗ ಕಾಣಿಸ್ತಿರ್ಬೇಕು ಚಾಟ್ ಮಸಾಲ, ಖಾರ, ಉಪ್ಪು, ಕೊತ್ತಂಬರಿ, ಉಳ್ಳಾಗಡ್ಡಿ, ಟಮಾಟಿ ಮತ್ತೊಂದು ಚೂರು ಶೇವಾ, ಇವು ಚಿಪ್ಸ್ ಇನ್ನೇ ಕರ್ದು ಹಾಕೊಂಡಿನಿ.
ಬಾಯ್ಲೆ इधर आओ, इधर आएगा, ओम, इधर इधर आओ, ओम.
ಒಂದು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ತಿಂದು ನೋಡ್ತೀನಿ ರೀ. ನಿಂಬೆ ಹಣ್ಣು ಬೇಕಿದ್ರೆ ಹಾಕೋತೀನಿ, ಇಲ್ಲ ಅಂದ್ರೆ ಇಲ್ಲ. ಇಲ್ಲಿ ನೋಡ್ರಿ, ಎಲ್ಲ ಮಸ್ತ್ನಾಗ ಮಿಕ್ಸ್ ಮಾಡಿದ್ನಿ, ಮಸ್ತ್ ಕಾಣಕತ್ತಾವು. ಚಾನು ಕೂಡ ಭಾರಿಯಾಗಿ ಕುದಿಯಾಕತೈತಿ. ನಾನು ಚೂರು ಕುದಿಲ್ರಿ, ಕಲರ್ ಬರಲಿ. ಹ್ಞೂ ಹಾಯ್ ಮಾಡಂಗೆ. ನಾನು ಅನ್ನ ನಾನು ಪೈನಾಪಲ್ ತಿಂದೀನ್ರಿ.
ಏ, ಪೈನಾಪಲ್ ಅಲ್ಲದು,
ಅಲ್ಲ, ಏನು ಸೀತಾಫಲ್.
ಸೀತಾಫಲ.
ಹ್ಞೂ ಸೀತಾಫಲ್ ನಾನ ತಪ್ಪು ಹೇಳ್ಕೊಡತ್ತೀನಿ. ನೀ ಏನು ಅಮ್ಮೋ ನಾನು ಹ್ಞೂ ಹೈ ಹುಯ್. ನೋಡ್ರಿ, ಹೊರಗಡೆ ಹೋಗಿ ಒಂದಷ್ಟು ವಿಡಿಯೋ ಮಾಡ್ಕೊಂಬರೋದ್ರಾಗ ಚಾ ಮಸ್ತ್ ಕುದೀತು. ಕಲರ್ ಕೂಡ ಚೇಂಜ್ ಆಯ್ತು ನೋಡ್ರಿ. ಸಾಕಿನ ತಕೊಂಡ್ಬಿಡು ನನ್ನ ಚಾ.
ಇವು ಮುಖಜನ
ಆ ಮುಕ್ಕೋತಾನ, ಒಂದ್ ತಾಸು ಮುಕ್ಕೋತಾನ ಈಗ, ಒಂದು ಅರ್ಧ ತಾಸು ಸಂಜಿಕ್ ಸೊಸೋಳನ್ರಿ ಬರ್ರಿ.
ಒಮ್ಮೆ ಅಷ್ಟು ತುಂಬ.
ಭಾಳ ಆಗಿಲ್ಲ.
ಹೋಗು.
ಹ್ಞೂ ಜಾಸ್ತಿ ಇದ್ದಿದ್ದು ನನಗ್ರಿ, ಕಮ್ಮಿ ಇದ್ದಿದ್ದು ನಮ್ಮ ಮನೆಯವ್ರಿಗೆ.
They.
Wow ಚಾ. ಹ್ಞೂ ಅಪ್ ಅಪ್ಪು ಕಾಪಾಡ್ಕೊಳ್ಳೋದು ನಿನ್ ಜವಾಬ್ದಾರಿ. ನಾ ತಗೋತೀನಿ ರೀ. ನಮ್ಮ ಮನೆಯವ್ರು ಏ ನೀರು ಚಲೋ ಬಿಟ್ಯಾನ?
ಹಾಂ ಹಾಂ ಸಣ್ಣ ಸಣ್ಣ ಸ್ಪೂನ್ ತಗೋ. ಬಟಾಟೆ ಕಾಪಾಡ್ ಮಾಡಕ್ಕಲ್ಲ.
ಪಟ್ಟಿ ಕುದಿರಿ,
ಹಾಂ
ಅದು ಚಂದಾಗಲ್ಲ ಕಾಪಾದ ಮಾಡಾಕ ಹಿಟ್ಟು.
ಹಾಂ.
ಅದು ಹಿಟ್ಟು ಚಂದ ಆಗಲ್ಲ ಕಾಪಾದ್ ಮಾಡಾಕ. ಮನ್ಯಾನ ಹಿಟ್ಟು ಚಂದ ಬರಲ್ಲ ಅದ್ರಾಗ. ಕರಿಲಾರ್ದ ನಂಗೆ ಹೇಳಲಾರ್ದ. ಏ ಒಮ್ಮೊ ಗರಮೆ ದೇಕ್ ಚುಡು. ಏ ಪೋ ಯಾರು ಸಲ ಆತು.
ಏ ಹಾಗತ್ತ.
ಆ ಚುರು ಮುರಿ ಮುರು ಮುರುಮ್ ಕರಮ್ ಕುರುಮ್
ಮಸ್ತ್ ಅದ ಬರ್ರಿ.
ಸೂಪರ್ಲಾ.
ಹ್ಮ್.
ಸಿಕ್ಕಾಪಟ್ಟೆ ಕುದಿ ಅನ್ಸತೈತಪ್ಪ. ಫ್ಯಾನ್ ಜೋರ್ ಮಾಡ್ಬೇಕು. ಎಣ್ಣೆ ಮುಂದೆ ನಿಂತು ಕರ್ದೀನ್ರಿ. ಅದು ಒಂದು ಗ್ಯಾಸ್ ಫ್ಯಾನ್ ಸ್ವಲ್ಪ ಸಂಜೆ ಟೈಮ್ನಾಗ ಚಾಲೂ ಮಾಡಿದ್ರೆ ಸ್ವಲ್ಪ ಗರಂ ಎಲ್ಲ ಹೊರಗೆ ಹೋದಂಗೆ ಆಗ್ತೈತಿ. ಏ ಓಂಕಾರ ಚಾ ಚೆಲ್ಬೇಕನ್ನೋರಿ ಒಟ್ಟು ಹೆಂಗಾರ ಮಾಡಿ. ಓಕೆ ರೀ ಫ್ರೆಂಡ್ಸ, ಇರ್ಲಿ, ನಾನೆಲ್ಲ ಕುಡಿದು ತಿಂದ ಆಮೇಲೆ ಸಿಗ್ತೀನಂತ. ಬಾ ಫ್ರೆಂಡ್ಸ, ರೊಟ್ಟಿ ಮಾಡೋದು ಕಾಣುತ್ತೋ ಇಲ್ಲೋ ಗೊತ್ತಿಲ್ಲ. ಈ ಥರ ಇಟ್ರೆ ಕಾಣಿಸುತ್ತೆ ರೀ. ಮೊಬೈಲ್ ಬಿದ್ದರೆ ಡುಮ್ ಅನ್ನತ್ತ. ಬಿದ್ರೆ ಅಲ್ಲೇ ಬೀಳಿರಿ, ಪೂರ ಕೆಳಗೆ ಬಿತ್ತಂದ್ರೆ ಅದ್ರಾಗ ನಾನು ಅದು ಮೊಬೈಲ್ ಕುಂದ್ರಲ್ಲ ಅಂತೇಳಿ ಹಿಂದಿನ ತೆಗ್ದಿರ್ತೀನಿ. ಹಿಂದಿನ ಇತ್ತಂದ್ರೆ ಸ್ವಲ್ಪ ಸೇಫ್ ಅನ್ಸುತ್ತ. ಹ್ಞೂ ಈಗ ಶ್ರೀನ ಮತ್ತು ಓಂಕಾರನ ಕರ್ಕೊಂಡು ಅವ್ರ ಪಾಪ ಹೊರಗಡೆ ಹೋಗ್ಯಾರ. ನಾನು ಏನೈತಿ ರೊಟ್ಟಿ ಮಾಡಿದೆ ರೀ. ನಾಳೆಗೆ ನಾಷ್ಟಕ್ಕಂತೇಳಿ ಇದು ಮಾಡಕ್ಕೆ ಹೋಗ್ಬೇಡ, ನಿಂಗೂ ಬೆಳಗ್ಗೆ ಜಲ್ದಿ ಹೇಳೋಕ್ಕಾಗಂಗಿಲ್ಲ. ಹುಡುಗರು ಭಾಳ ಕಿರಿಕಿರಿ ಮಾಡ್ತಾರೆ. ಯಾಕಂದ್ರೆ ಮುಂಜಾನೆ ಹಾಗಾಗೇನ ಏನು ಬಿಡೋ ಸ್ಟಾರ್ಟ್ ಮಾಡೋಕ್ಕಾಗ್ಲಿಲ್ಲ ರೀ. ನಾನು ಎದ್ದು ಹೊರಗೆ ಒಂದು ಸ್ವಲ್ಪ ನೀರದು ಕಾಸಿ ಬ್ರಷ್ ಅದು ಮಾಡಿ. ಓ ಓಮ
ಅಲ್ಲ ಇವು.
I love you. ವಾ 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 ವಾ. ಆ ಎಲ್ಲ ಸಣ್ಣ ಫೋನ್ ಹಚ್ಚಿದ್ನು ನೋಡು ಎರಡು ಸಲ.
ಹ್ಮ್.
ಯಾಕಂತ ಯಾರ ಗೌಡ್ರಂತ ಮತ್ತ ಬರಮ್ಮ ಹಚ್ಚಂತ ಹೇಳಮ್ಮ ಅಂದ್ರು ಅವ್ರು. ಆಯ್ತ್ರಿ ಅಂದೆ. ಆ ಓಂಕಾರ ಎದ್ದು ಕೊಯ್ ಅಂತ ಅಳಕತ್ ಬಿಟ್ಟಾರಿ. ಒಟ್ಟ ಸುಮ್ಮಾಗಲ್ರಿ ನಮ್ಮ ಓಂಕಾರನ ಅಳು. ಅದ್ರಾಗ ಅದು ಮೊಬೈಲ್ದಾಗ ಹಾಕ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಅಷ್ಟೇ ನಾನು ಅಳು ತೋರ್ಸಲ್ರಿ. ಒಂದು ಸುಮ್ ಸಣ್ಣ ಪುಟ್ಟ ಅಳು ಅಷ್ಟೇ ತೋರಿಸ್ತೀನಿ. ಗನ್ನ ಸಿಟ್ಟಿಲ್ಲೇ ಅಳ್ತಾನ್ರಿ ಅವ. ಅಬ್ಬಾ ಬಾಬಾ, ಅವ್ನ ಅಳು ಕೇಳಕ್ಕಾಗಲ್ರಿ, ಅಷ್ಟು ಅಳ್ತಾನ. ಹಂಗಾಗಿ ಬೇಡ ಮಾಡಕ್ಕೆಲ್ಲ ಎರಡು ರೊಟ್ಟಿ ಎಕ್ಸ್ಟ್ರಾ ಮಾಡಿಬಿಡು, ನಾನು ಹಾಲಿನೊಳಗಾರ ಅಲ್ಲಿ ಇಲ್ಲಿ ಉಳ್ದಿದ್ದ ಪಲ್ಯ ರೊಟ್ಟಿ ಒಳಗಾದ್ರು ತಿಂದು ಹೋಗ್ತೀನಂತ ಅವ್ರು ಹೇಳ್ಯಾರ. ಎಕ್ಸ್ಟ್ರಾ ರೊಟ್ಟಿ ಮಾಡಿದೆ ರೀ. ಸಿಕ್ಕಾಪಟ್ಟಿ ಕುದಿ ಆಗತ್ರಿ, ಎಲ್ಲಿ ಕಿಡಿಕಿಲ್ಲ ಏನಿಲ್ಲ ನೋಡಿರ್ಲ. ನಮ್ಮ ಕಿಚನ್ದೊಳಗೆ ಡೈರೆಕ್ಟ್ ಬಾಕಲ್ದಾಗೆ ಒಂದೇ ಇಷ್ಟೊತ್ನ್ಯಾಗ ತೆಗೆದ್ರ ಸೊಳ್ಳಿದೊಂದು ಭಯ ರೀ. ನಾಲ್ಕರ ಮ್ಯಾಗ ಸೊಳ್ಳೆ ಸಿಕ್ಕಾಪಟ್ಟಿ ಸೊಳ್ಳಿ ಇಲ್ಲಿ ನೋಡಿರಲ್ಲ ಮುಂದೆ ಎಷ್ಟು ಗಲೀಜದ ಅಂತೇಳಿ. ಆದ್ರೂ ಕೂಡ ಮತ್ತೆ ಅವ್ರು ಹೊರಗೆ ಹೋಗ್ಯಾರ ಅಂತೇಳಿ ತೆಗ್ದಿಲ್ರಿ. ಒಂದು ಅರ್ಧ ತಾಸು ಕಂಟಿನ್ಯೂ ಗುಡ್ ನೈಟ್ ಹಚ್ಚಿದ್ರೆ ಚಿಂತಿಲ್ಲ ಅಂತೇಳಿ. ಇದು ರೊಟ್ಟಿ ಮಾಡಿ ಜಳಕ ಮಾಡಿದ್ರೆ ಪರವಾಗಿಲ್ರಿಪ್ಪ.
ಓಂ ಇದರ
ಆ ನಮ್ನಿ ಕುದಿ, ಆ ನಮ್ನಿ ಶೆಕಿ ನೋಡ್ರಿ, ಫುಲ್ ಎಲ್ಲ ಬೆವ್ರು ಬೆವ್ರು ಬೆವ್ರು.
ಓಂ ಇದರ ಇದರ
ಹಿಂಗಾಗನ ನಂಗೆ ಕುಂದ್ರಾಕ ನಿಪ್ ಅನ್ಸಂಗಿಲ್ಲ, ಉಪ್ಪು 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 ಮೈಯೆಲ್ಲ.
ಏಯ್
ಇವಾಗೆಲ್ಲ ಊಟ ಗೀಟ ಮಾಡಿ ತಿಂದಾಗಡೆ ಮತ್ತೆ ಒಂದೆರಡು ಸರಿಗೆ ಹಾಕೋತೀನಿ ರೀ. ಈಗೇನು ತಣ್ಣೀರು ಏನೂ ಫರಕ್ ಬೀಳಲ್ಲ ನನಗೆ. ಎರಡು ರೊಟ್ಟಿ ಯಾಕೆ ಒಂದು ನಾಲ್ಕು ರೊಟ್ಟಿ ಎಕ್ಸ್ಟ್ರಾ ಆಗಂಗೆ ಮಾಡೀನಿ ಎಷ್ಟಕ್ಕೊಂದು ರೊಟ್ಟಿ ಒಂದು ನಿಮಿಷ ಹಾಕ್ತೀನಿ ನೋಡ್ರಿ. ಎರಡು,
ಓಂ ಇದರ ಇದರ ಇದರ
ಮೂರು, ನೋಡ್ರಿ ಇಲ್ಲಿ ನಾಲ್ಕು, ಐದು, ಆರು, ಏಳು, ಎಂಟು, ಇದೊಂದು ಒಂಬತ್ತು ರೀ. ಒಂಬತ್ತು ರೊಟ್ಟಿ ಈಗ ಅದಾವ್ರಿ. ನಮ್ಮಿಬ್ರಿಗೆ ಏನು ಒಂಬತ್ತು ರೊಟ್ಟಿ ಹೋಗಲ್ಲ, ಅದ್ರೊಳಗೆ ಮೂರು ಎಳಿಬೋದು, ಇಲ್ಲಾಂದ್ರೆ ನಾಲ್ಕು ರೊಟ್ಟಿ ಉಳಿಬೋದು. ಓಂಕಾರಗ ಶ್ರೀಗೆ ನೆನೆ ಇಟ್ಟಿನಿ ಇವಾಗ ಆಗಳಕ್ಕೆ, ಅವ್ರಿಗೊಂದು ಎರಡೂವರೆ ರೊಟ್ಟಿ ನೆನೆ ಇಟ್ಟೀನಿ ರೀ. ಆಹಾ ಗರ್ಮಿ. ಅಯ್ಯೋ ನನ್ನ ಮೊಬೈಲ್ ಬಿತ್ತು ನೋಡ್ರಿ, ಮೊಬೈಲ್ ಬಿತ್ತು, ವಿಡಿಯೋ ಕಟ್ ಆಗಲಿಲ್ಲ. ಹಂಗೆ ಏನು ಎಂಡ್ ಮಾಡೋದು ವಿಡಿಯೋನ, ಚೂರು ಇದನ್ನು ತೋರಿಸೇ ಎಂಡ್ ಮಾಡಿದ್ರ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ ನೋಡ್ರಿ. ಹಾಗೆ ಇದು ಹಂಚ ಇಲ್ಲಿ ಎತ್ತಿಡ್ತೀನಿ ರೀ. ಈಗ
ಏನು
ಎತ್ತಿಟ್ಟು ಹಾಲು ಕಮ್ಮಿ ಇದ್ದವು ರೀ ಫ್ರೆಂಡ್ಸ, ಪೂರ ಇದ್ದು ಹಾಕಿದ್ದಿಲ್ಲ ಹಾಲು. ಅದಕ್ಕೆ ನಾನೇನೈತಿ ಹಾಲು ಮತ್ತೆ ತೊಂಬರ್ ಅಂತ ಹೇಳಿದ್ನಿ, ಅವ್ರನ್ನ ಕರ್ಕೊಂಡು ಈಗ ಹಾಲು ತೊಗೊಂಬಂದಾರ್ರಿ ಅವರು.
ಡೆಂಗೆ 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 ಓಂ ಡೆಂಗೆ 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 ಓಮ ಡೆಂಗೆ ಡೆಂಗೆ.
ಹ್ಞೂ ಹ್ಮ್
ಏನು ಮಾಡೈತ್ರಿ ಮೇಡಮರ?
ಊಟ ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ್ರಿ.
ಊಟ
ಜವಾರಿ ರೊಟ್ಟಿ, ಬೆಂಡೆಕಾಯಿ ಪಲ್ಯ.
ನೋಡ್ರಿ, ಹೊಟ್ಟೆ ಹಸು ಇಲ್ಲ ಹಸು ಇಲ್ಲ ಅಂತಂದು ಒಂದು ಹತ್ತು ರೊಟ್ಟಿ ಮುರ್ದು ಹಾಕೊಂಡಾಳ್ರಿ.
ನಾ ಇವತ್ತು ಹೇಳಿಲ್ಲ ಹೊಟ್ಟೆ ಹಸಿವಿಲ್ಲ ನಿನ್ನೆ.
ನೀನೇನು ಮತ್ತು ಇವತ್ತು ಹಸು ಐತಂತ ಇಟ್ಟು ತೊಗೊಂಡಾಳ್ರಿ ಹಸು. ಹಾಂ
ಇದ್ರ ಒಂದು ಸ್ಪೆಷಲ್ ಏನಂದ್ರ ಅವ್ರ ಉಣ್ಣಾಗ ಇದನ್ನು ಕರ್ದಿಲ್ರಿ, ಮೆಣಸಿನ್ಕಾಯಿನೂ ಕರ್ದಿಲ್ಲ.
ಹ್ಞೂ ಹ್ಞೂ
ನಾ ತಿನ್ನಾಗ ಮೆಣಸಿನ್ಕಾಯಿ ತಿನ್ನಲ್ರಿ, ಮನೆಯವ್ರು ನನಕಿನ್ನ ಖಾರ ಕಮ್ಮಿ ತಿಂತಾರ. ಇಷ್ಟು ಮೆಣಸಿನ್ಕಾಯಿ ಊಟದಾಗ ಕಲಾಸ ಮಾಡ್ತೀನಿ.
ನೋಡ್ರಿ, ಮುಂಜಾನೆ ಎಲ್ಲ ಕ್ಲೀನಾಗಿ ಹೋಗುತ್ತೆ.
ಹ್ಮ್ ಹ್ಮ್ ಹಂಗಿಲ್ರಿ, ರೊಟ್ಟೆಗೆ ಆಗ ಸಂಬಂಧ ಅವ್ರು ತಿನ್ನಂಗಿಲ್ಲ.
ಹ್ಞೂ
ನಾವು ಬಾರಿ ಗಟ್ಟಿರಿ, ಮುಂಚೆಲಿಂದ ತಿನ್ಕೋತ ಬಂದೇವು ಹಸಿ ಮೆಣಸಿನ್ಕಾಯಿ. ಇವು ಕರದ್ನಲ್ರಿ ಮುಂದಿನ ತುದಿ ಮೂರು ಕೇಶ್. ಇವು ಕರ್ದಿನಂತೆ ಮುಂದಿನ ತುದಿ ಮೂರು ಫುಲ್ ಎಣ್ಣೆ ಡೀಪ್ ಫ್ರೈ ಮಾಡಿ ಕರ್ದಿನ್ರಿ, ಖಾರ ಅನ್ಸಲ್ಲ. ಮತ್ತು ಉಪ್ಪು ಹಾಕಿ ಹಿಂಗ ಹಿಂಗ ಮ್ಯಾಗ ಕೆಳಗ ಮಾಡೀನಿ.
ಹ್ಞೂ
ಇದ್ರ ಜೊತೆಗೆ ಅಕ್ರಿಕಿ ತಿನ್ನುಂಬರ್ರಿ. ಅಕ್ರಿಕಿ ತಿನ್ನೋ ಸ್ಟೈಲ್ ಗೊತ್ತೇನ್ರಿ ಒಬ್ರೊಬ್ರಿಗೆ ಗೊತ್ತಿಲ್ಲ ನೋಡ್ರಿ.
ಹ್ಞೂ ಓಂ ಮಾರಿ.
ಹ್ಮ್ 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 ಹ್ಮ್
ಯಪ್ಪ ಖಾರ
ಹ್ಮ್
ಏನು.
ಸೂಪರ್. ಊಟ ಮಾಡಿ ಸಿಗ್ತೀನಿ ರೀ. ನಮ್ಮ ಮನೆಯವ್ರಿಗೆ ಸಂಭಾಳ್ಸೋದು ಆಗಂಗಿಲ್ಲ, ವಿಡಿಯೋ ಚಂದ ಬರಂಗಿಲ್ಲ ಇದಕ್ಕೆ. ಬಾರಿ
ಬಾಯ್. ಕರಿ ಎಲ್ಲರಿಗೂ ಊಟಕ್ಕೆ ಕರಿ, ಊಟ ಮಾಡಿಂದ.
ಎಲ್ಲಾರು ಹಂಗ ಫ್ರೆಂಡ್ಸ್ ಬರ್ರಿ. ಮತ್ತೆ ನಾನೀಗ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಬಾಂಡೆ ತಿಕ್ಕಿನ್ರಿ, ಬಾಂಡೆ ತಿಕ್ಕಿ ನೀರು ಚೆಲ್ಲೋದು ನೆನಪಿದ್ದಿಲ್ಲ. ನಿಮ್ಮ ಬಾಂಡೆ ತಿಕ್ಕಿದೀನ್ರಿ ಅಂತ ಹೇಳೋಷ್ಟೊತ್ತಿಗೆ ನಂಗೆ ನೆನಪಾಯ್ತು. ಚೆಲ್ಲಾಕತ್ತೀನಿ ನೋಡ್ರಿ ನೀರನ್ನು. ಕುಡಿ ನೀರು ತುಂಬೇಕ್ರಿ ಫ್ರೆಂಡ್ಸ ನಾಳೆಗೆ. ಕುಡಿ ಕುಡಿ ನೀರು ತುಂಬೋದೊಂದು ಇದನ್ನೇ ಜಲ್ದಿ ಎದ್ದೇಳ್ಬೇಕ್ರಿ ಕುಡಿ ನೀರು ತುಂಬ. ಹಾ ತಲೆಗೆ ನೋಡ್ರಿ ನಿನ್ನಿಲಿಂದ ಎಣ್ಣೆ ಹಚ್ಕೊಳಕತ್ತೀನಿ, ಇನ್ನೂ ಹಚ್ಕೊಳ್ಳೋದಾಗಿಲ್ಲ. ನಿನ್ನೆ ಹಚ್ಕೊಳ್ಳೋದು ಆ್ಯಕ್ಚುಲಿ ಹಚ್ಕೊಳ್ಳಿಲ್ಲ ರೀ. ಜಳಕ ಮಾಡಕ್ಕಿನ್ನ ಮುಂಚೆಗೆ ನಾ ಹಚ್ಕೋಬೇಕಂತ ಅನ್ಕೊಂಡು ಆಗಳೆ ಹಂಗೆ ಬಡ ಬಡ ತುರ್ಬ ಹಾಕ್ಕೊಂಡು ತಣ್ಣೀರು ಪಟ್ ಅಂತೇಳಿ ಜಳಕ ಮಾಡಿ ಬಂದೆ. ಹಚ್ಕೊಳಕ್ಕಾಗಲ್ಲ ರೀ, ಕೂದಲೆಲ್ಲ ಸಿಕ್ ಸಿಕ್ಕಾಗ್ಯವು. ಇರಲಿ ರೀ, ನಾಳೆಗೆ ನೋಡೋಣಂತ. ನಾಳೆಗೆ ಆಗಿಲ್ಲ ಅಂದ್ರೆ ಮತ್ತೆ ಸೋಮವಾರ ದಿನ ತಲೆ ಮೇಲೆ ನೀರು ಹಾಕ್ಕೋಬೇಕು. ಅವತ್ತು ಎಣ್ಣೆ ಹಾಕ್ಕೊಂಡು ಹಂಗೆ ಹಾಕೊಂಡ್ಬಿಡ್ತೀನಿ ರೀ. ಏನೋ ಇನ್ನೂ ಮೊನ್ನೆನೇ ತಗೊಂಡೇನಲ್ಲ, ಏನೂ ಹೊಲಸಾಗಿರೋದಿಲ್ಲ.
ನನ್ನ ವಿಡಿಯೋದಾಗ ಸಣ್ಣ ಪುಟ್ಟ ಸಣ್ಣ ಪುಟ್ಟ ನಂದು ನಮ್ಮ ಮನೆಯವ್ರದ್ದು ಜಗಳ, ಇಲ್ಲಾಂದ್ರೆ ನಾನು ಅವ್ರ ಮ್ಯಾಗ ಸಿಟ್ಟು ಮಾಡ್ಕೊಳ್ಳೋದು ಪ್ರತಿಯೊಂದೂ ಬರ್ತಿರ್ತೈತಿ. ಅದೆಲ್ಲ ಸುಮ್ಮನೆ ತಮಾಷೆಗೋಸ್ಕರ ರೀ. ಅವ್ರ ಮ್ಯಾಗ ನಾನು ಸಿಟ್ಟು ಮಾಡ್ಕೊಳ್ಳೋದೆಲ್ಲ. ಅವರು ಒಂದು ದಿನ ನಾನು ಏನಾದರೂ ಸಿಟ್ಟು ಮಾಡ್ಕೊಂಡಿಲ್ಲ, ಎದಕ್ಕಾದ್ರೂ ನಾನು ಏನಾದರೂ ಅಂದಿಲ್ಲ ಅಂತಂದ್ರೆ ಅವ್ರಿಗೆ ಅನ್ಸುತ್ತೆ, ನೀ ಯಾಕೆ ಇವತ್ತೇನು ಅಂದಿಲ್ಲ, ಯಾಕೆ ನೀಟ್ ಸೈಲೆಂಟ್ ಅದಿ, ಈ ಥರ ಅವ್ರಿಗೆ ಕ್ವಶನ್ ಬರ್ತೈತಿ. ಅಂದ್ರೆ ನಿಮಗೆ ವಿಡಿಯೋ ನೋಡೋರಿಗೆ ಅದು ಬರೀ ವಿಡಿಯೋ ನೋಡ್ತಿರ್ತಿರಲ್ಲ ನೀವು, ನಿಮ್ಗೆ ಅನಿಸ್ತು ಹಿಂಗೆ ಅನಿಸ್ತಿರ್ಬೋದು, ಏ ಇವ್ರು ಸಿಟ್ಟು ಮಾಡ್ತಾರಾ ಅಂತೇಳಿ. ಅದ್ರಾಗ ಒಂಥರ ಖುಷಿ ರೀ ನನಗೆ. ನಾನು ಕೆಲಸ ಮಾ ಅವ್ರಿಗೆ ಏನು ಮಾಡಾಗ ಹಿಡಿತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾನು ಕೆಲಸ ಮಾಡೋ ಮುಂದಾಗ ಈ ಹುಡುಗರು ಯಾರಾದ್ರೂ ಅಡ್ಡ ಬಂದ್ರೆ ಇದು ಇಲ್ಲಂದ್ರೆ, ನೀ ಇದ್ದಾಗೂ ಹಿಂಗೆ ನೀ ಇಲ್ಲದಾಗೂ ಹಂಗೆ ಅಂದ್ರೆ ಹೆಂಗಪ್ಪು, ನೀ ಇದ್ದಾಗೂ ಹಿಂಗೆ ನೀ ಇರ್ಲಾರ್ದಾಗೂ ಹಿಂಗೆ ಅಂದ್ರೆ ಹೆಂಗಪ್ಪು, ಅದೊಂದು ಡೈಲಾಗ್ ಮಾತ್ರ ಸಕ್ಕತ್ ಹೊಡಿತೀನಿ ರೀ ನಾನು. ಹಂಗಾರ ಪಾಪ ಹೊರಗೆ ಬಂದು ಕರ್ಕೊಂಡು ಕುಂತು ಬಿಡ್ತಾರ. ಇನ್ನೊಂದು ಕೆಲವೊಂದು ಟೈಮ್ದಾಗ ಅವ್ರ ಪಪ್ಪ ಇದ್ರೂ ಓಂಕಾರ ನನ್ನೇ ಬೇಡ್ತಾನೆ ರೀ. ನಾನು ಕೆಲಸ ಮಾಡಾಕತ್ತಿದ್ನಿ ಅಂದ್ರೆ ಮಾಡಾಕತ್ತಿದ್ನಿ ಅಂದ್ರೆ ಹಿಂಗೆ ನಿದ್ದೆ ಅದೇನಾದರೂ ಬಂದಿತ್ತು ಅಂತಂದ್ರೆ ಸಿಕ್ಕಾಪಟ್ಟೆ ಹಠ ಮಾಡಿ ನನ್ನ ಕಡೆನೇ ಬರ್ತಾನೆ, ಅವ್ರ ಕಡೆ ಹೋಗಂಗಿಲ್ಲ, ನನ್ನ ಕಡೆ ನಿಂದ್ರಲ್ಲ ಬಾ, ನನ್ನ ಕಡೆ ನಿಂದ್ರಲ್ ಬಾ ಅಂತ ಅವ್ರು ಕರಿತಿರ್ತಾರೆ. ಈಗೂ ನೋಡ್ರಿ ಬಾಂಡೆ ತಿಕ್ಕ ಮುಂದಾಗೂ ಸರೋಣ ಬೇಕಾದ್ರೆ ನಾನು ತಿಕ್ತೀನಿ ತಾಯಿ, ನೀ ಬಾಯಿ ಸದ್ದಂತೆ. ಓಂಕಾರ ಸಿಕ್ಕಾಪಟ್ಟೆ ನಿದ್ದೆ ಬಂದಿತ್ತು. ಆಕೆ ಅವನಿ ಒಬ್ಬಾಕಿ ಮಲ್ಕೊಳಕತ್ತಿದ್ದಾರೆ ಅವ, ಅವನಿ ಬಂದು ಅಳಕತ್ಬಿಟ್ಲಂತಾಕಿ. ಅವ್ರ ಮಮ್ಮಿ ಬಂದ್ಬಿಟ್ಟು ಒಂದು ಟೈಮ್ ಒಂಬತ್ತುವರೆ ಆಗೈತಿ. ಇಲ್ಲ ಮಲ್ಕೋತಾನೆ ಇವಾಗ ಓಂಕಾರ ಅಂತೇಳಿ ನಾ ಹೇಳಿದ್ನಿಲ್ಲ, ಒಂದು ಹತ್ತು ನಿಮಿಷ ಸಾಕು, ಸಿಕ್ಕಾಪಟ್ಟೆ ಅಳಕತ್ತಾಳ ಆಕಿ, ಬಾಬು ಚಯ್ಯೇ ಮೇರೆಕೋ ಅಂತೇಳಿ ಅಂತ. ಇರ್ಲಿ ಬಿಡ್ರಿ, ಮತ್ತು ನಾನು ಅವ್ರ ಮನೆಗೂ ಬಿಟ್ಟಿರ್ತೀನಿ, ಆಕಿನೂ ಅಳಕತ್ತಾಳ ಅಂತೇಳಿ ಕರ್ಕೊಂಡೆ. ಹಾಗಾಗಿ ಅವ್ನ ನಿದ್ದೆ ಟೈಮ್ ತಪ್ಪಿತ್ತು. ಆಟ ಆಡೋಮ್ದಾಗ ಆಡಿದ್ನು ಆಡಿದ್ನು ಒಮ್ಮೆ ಅಳಕ್ಕೆ ಚಾಲೂ ಮಾಡಿದ್ನಲ್ಲ, ನಿದ್ದೆ ಜಾಸ್ತಿ ಆಗಿ. ಅವಾಗ ನಾನು ಬಾಂಡೆ ತಿಕ್ಕಾಕತ್ತಿದ್ನಿ, ಹತ್ತಾಗಿತ್ತು ಅವಾಗ. ಅವ ನಿದ್ದೆ ಬಂತಂದ್ರೆ ನಿದ್ರಂಗಿಲ್ಲ ರೀ. ನನಗೆ ಬಾಂಡೆ ಲೇಟ್ ಆಗಿಬಿಡ್ತಾವೆ ಹನ್ನೊಂದಕ್ಕೆ ಹಿಂಗೆ ಬಾಂಡೆ ತಿಕ್ಕೀನಿ ಅಂತಂದ್ರೆ. ನೋಡಿ ಎಷ್ಟೋ ಸಲ ವಿಡಿಯೋದಾಗ ಹೇಳಿ ನಾನು ಟೈಮು ಕೂಡ ತೋರಿಸಿ ನಿಮಗೆ. ಫ್ಯಾನ್ ಹಚ್ತೀನಿ ತಡ್ರಿಪ್ಪ. ಹನ್ನೊಂದಕ್ಕೆ ಅದು ಬಾಂಡೆ ತಿಕ್ಕಿ ಮತ್ತೆಲ್ಲ ಶ್ರೀ ಪೂರ್ತ್ಯಾಕ ಮನ್ಸಿರ್ದಾನೆ ಅದೆಲ್ಲ ಕಟ್ಟಿ ಅವ್ನ ಎತ್ತಾಕಿ ಆರಾಮ್ ನಾನು ಮಲ್ಕೊಂಡು ವಿಡಿಯೋ ಎಡಿಟಿಂಗ್ ಮಾಡಿ ಇದು ಮಾಡ್ಬೇಕು ಅನ್ನೋಷ್ಟೊತ್ತಿಗೇನ ಅಬ್ಬಬ್ಬಾ ಜಿಸ್ ಸಾಕಾಗಿ ಹೋಗುತ್ರಿ. ಒಂದ್ಸಲ ಓಮ್ ಎದ್ದ, ಒಂದ್ಸಲ ಶ್ರೀ ಎದ್ದ ಅಂತೇಳಿ ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆನೆ ಟೈಮ್ ಆಗಿತ್ತು ಅಂತಂದ್ರೆ ನಡೀರಿ ಮತ್ತು ಒಂದು ತಾಸು ಎರಡು ತಾಸು ಮಲಗ್ದಂಗೆ ಅಷ್ಟೇ ಅನಿಸ್ಬಿಡುತ್ತೆ ನನಗೆ, ಗೊತ್ತೇ ಆಗಂಗಿಲ್ಲ ಅಯ್ಯೋ ಟೈಮ್ ಆಗಿತ್ತಲ್ಲ ಅಂತೇಳಿ. ಒಂದೊಂದು ಸಲ ನಿದ್ದೆ ಹತ್ತಿತ್ತಪ್ಪ ಅಂತಂದ್ರೆ ಆರು ಗಂಟೆ ಆರೂವರೆ ಹೆಂಗಾಗುತ್ತೆ ಅನ್ನೋದೇ ಗೊತ್ತಾಗಂಗಿಲ್ಲ ರೀ ನನಗೆ. ಒಂದೊಂದ್ಸಲ ಮೂರು ಆತ ಎರಡು ಆತ ಯಾಕೋ ಬೆಳಕಾಗವಲ್ದು ಅಂತೇಳಿ ಯೋಚನೆ ಮಾಡೋಣ ಅನ್ಸುತ್ತೆ. ಹಿಂಗೆ ರೀ ಇವಾಗ ಹೇಳಕ್ ಬರಲ್ರಿ. ಓಮ್ ಎದ್ರು ಎದ್ನ ಯಾಕೋ ಒಂದು ಸ್ವಲ್ಪ ಒಂದ್ಸಲ ಒಳ್ಳೆದ್ದ ಈ ನಿರಿಬಿ ಕಡಿತೋ ಏನು ಮಾಡ್ತಾವ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಹೇಳಕತ್ತ, ಕಿವಿ ಪಟ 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 ಜಾಡ್ಸಕತ್ತಾರೆ. ಕಿವಿ ನೋಡಿದ್ನಿ, ಅರ್ಬಿ ಮ್ಯಾಗತ್ತಿ ಬೆನ್ನು ನೋಡಿದ್ನಿ, ಹೊಟ್ಟಿ ಕೈ ಆಡ್ಸಿದ್ನಿ, ಎಲ್ಲ ಮಾಡಿದ್ನಿ. ಚೂರು ಅಷ್ಟೋತನ ಹೊತ್ಕೊಂಡು ಕುಂತಾದ್ಮೇಲೆ ಸಮಾಧಾನ ಅದ. ಹಂಗಾಗಿ ಅರ್ಧಕ್ಕೆ ಬಿಟ್ಟು ಹೋಗಿರುವಂಥ ಬಾಂಡೆನ ಮತ್ತೆ ಇವಾಗ ಕ್ಲಿಯರ್ ಆಗಿ ತಿಕ್ಕೊಂಡು ನಿಂತೇರಿ ವಿಡಿಯೋಕ ಎಂಡ್ ಕೊಟ್ರಾತಂತೇಳಿ. ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡಿದೆ, ಸಂಜೆದಾಗ ಸ್ಟಾರ್ಟ್ ಮಾಡಿದ್ನಿ, ನಿಮಗೆ ಹೇಳಿದ್ನಿ ಮಸ್ತ್ ಮಜಾ ಅಂತೇಳಿ. ಸ್ವಲ್ಪ ಸ್ವಲ್ಪ ಇವತ್ತಿನ ವಿಡಿಯೋದ ಸ್ವಲ್ಪ ಚೇಂಜ್ ಸಿಕ್ತು ನಿಮಗ ಅಂತ ಅನ್ಕೊಳಕತ್ತೀನಿ ನಾನು. ನಿಮಗೆ ಹೆಂಗ್ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾವು ಇನ್ನೂ ಬಾ ತಮಾಷೆ ತರ್ಲೆ ಎಲ್ಲ ತರ ಮಾಡ್ತೀವ್ರಿ. ಈಗ ಒಂದ್ ಜೋಡಿಯಪ್ಪ ಗಂಡ ಹೆಂಡತಿ ಜೋಡಿ ಅಂತಂದ್ರ ಲಾಗ್ ಮಾಡ್ತಿರ್ತಾರ, ಎಲ್ಲಾನು ಶೇರ್ ಮಾಡ್ಕೊಳಕ ಹೋಗಂಗಿಲ್ಲ. ಕೆಲವೊಂದಿಷ್ಟು ಜನ ಕಾಮಿಡಿ ಮಾಡ್ತಾರ. ನಾನು ಅವ್ರಿಗೆ ಸಿಕ್ಕಾಪಟ್ಟೆ ರೇಗಿಸ್ತೀನಿ ರೀ. ಏನಂತ ಡ್ಯೂಟಿಲಿಂದ ಲೇಟ್ ಆಗಿ ಬಂದ್ರ ಅಂತಂದ್ರ ಎಲ್ಲಿ ಹೋಗಿದ್ರಿ ಅಂತೇಳಿ ನನ್ನ ಇಲ್ಲೆಲ್ಲಿ ಮನಿ ಮನೆ ಅಡ್ಡಾಡಕ್ ಹೋಗಿದ್ನಿ ಅಂತ ಅವ್ರ ಅಂತಾರ. ಚಾನ್ಸೇ ಇಲ್ಲ, ಇಲ್ಲಿ ಯಾರು ಹಾಕಂಗೇ ಇಲ್ಲ ಅಂತ ನಾನು ಈ ತರ ಒಂದ್ ಕಾಮಿಡಿ ಈ ತರ ಮಾಡ್ತಿರ್ತೀವಿ. ಅವ್ರಿಗೆ ತಿನ್ನಕ್ ಮಾಡ್ಕೊಳಲ್ಲ. ಮತ್ ಬಂದವ್ರಿಗೆ ಏನ್ ಹಾಕ್ತಾರ ಇಲ್ಲಿ ಯಾರು ಜಾಸ್ತಿ ಹೊರಗಡೆ ಪಾವ್ ಅದು ಇದು ತಂದು ತಿನ್ನೋದು ಜಾಸ್ತಿ ರೀ ಇಲ್ಲಿ ಗೋವಾ ಜನ, ಯು ಪಿ ಬಿಹಾರ ಅವರೆಲ್ಲಾರು. ನಮ್ ಕಡೆ ಜನ ಮಾಡ್ತಾರ. ಹಂಗಾಗಿ ಅದು ಮಾತ್ರ ಹೇಳ್ತಿರ್ತೀನಿ. ಇಲ್ಲ ಅಂದ್ರೆ ಕಂಪ್ನಿ ಒಳಗ್ ಏನಾದ್ರು ಹೇಳ್ತಿರ್ತೀನಿ, ಅವ್ರದ್ದು ಹಿಂಗ ಏನಾದ್ರು ಆಫೀಸರ ಹಿಂಗ್ ಹೆಣ್ಮಕ್ಳು ಆಫೀಸರ್ ಬಂದಾರ ಅಂತ ಹಿಂಗ ಏನಾದ್ರು ಅಂದನ ನಾನೊಂದ್ ಚಿಡಾಸಕ್ ಹಿಂಗ ಏನಾರ ಮಾತು ಹೇಳೋದು ಅದೆಲ್ಲ. ಅದು ಅಂತಿರ್ತಾರ ಒಂದಿನ, ನಾವು ಕಾಮಿಡಿ ವಿಡಿಯೋ ಮಾಡಿದ್ರೆ ಚಂದ ಅನ್ಸುತ್ತಲ್ಲ ಅಂತ ಹೇಳಿ. ಅವ್ರಿಗೆ ಇಷ್ಟ ರೀ ಲಾಗ್ ಮಾಡಕ್ ಇಷ್ಟ, ನಂಗೆ ಸಪೋರ್ಟ್ ಮಾಡಕ್ ಇಷ್ಟ, ಲಾಗ್ದೊಳಗ್ ಬರಾಕು ಇಷ್ಟ, ಏನಾದ್ರು ಕಾಮಿಡಿ ಮಾಡಾಕು ಇಷ್ಟ. ಆದ್ರ ಅವ್ರಿಗೆ ಇನ್ನೊಂದ್ ಏನಪ್ಪಾ ಅಂತಂದ್ರ ಆಕ್ಟಿಂಗ್ ಬರಂಗಿಲ್ರಿ ಅವ್ರಿಗೆ, ಮೇನ್ ಅದು ಪ್ರಾಬ್ಲಮ್ ಐತಿ. ಇಲ್ಲ ಅಂದ್ರ ಕಾಮಿಡಿ ವಿಡಿಯೋ ಸಖತ್ತಾಗಿ ಬರ್ತಿದ್ವು, ನಿಮಗ್ ನೋಡಾಕ್ ಸಿಕ್ತಿದ್ವು ಅಂತೇಳಿ ನಾನ್ ಅನ್ಕೋ ನಿಮ್ಗೆ ಹೇಳಾಕತ್ತೀನಿ ರೀ. ನೋಡ್ತೀನಿ ಸಣ್ಣ ಪುಟ್ಟ ಆದ್ರೂ ಟ್ರೈ ಮಾಡಕ್ಕಾದ್ರ ವಿಡಿಯೋನ ಮಾಡ್ತೀನಿ ಅಂತೇಳಿ ಹೇಳ್ಕೊತಾ ನಿಮಗ ಆ ಮುಂದೊಂದ್ ದಿನದೊಳಗ ನನ್ ವಿಡಿಯೋ ನೋಡೋರಿಗೆ ಒಂಥರ ಹೊಸ ಎಂಟರ್ಟೈನ್ಮೆಂಟ್. ಅಂದ್ರ ಚೂರ್ ನನ್ ಮಕ್ಳ ಇನ್ನೂ ಒಂದ್ ವರ್ಷ ಹಿಂಗ್ರಿ ಮಕ್ಳೊಂದ್ ಚೂರ್ ದೊಡ್ಡೋರಾಗ್ಬೇಕ, ಅಳ್ಬ್ಯಾಡ್ರಿ, ಸುಮ್ನಿರಿ, ನಾ ವಿಡಿಯೋ ಮಾಡತ್ತೀನಪ್ಪು ತಿಳ್ಕೊ, ಈ ತರ ಹೇಳಿದ್ದೆಲ್ಲ ನಮ್ಮ ಇಬ್ರು ಮಕ್ಕಳನ್ನು ತಿಳ್ಕೊಳೋ ಕೆಪಾಸಿಟಿ ಅವ್ರಿಗೆ ಬಂತಪ್ಪ ಅಂತಂದ್ರ ನನ್ ವಿಡಿಯೋದೊಳಗ ನಿಜಕ್ಕೂನು ನಿಮಗ ಚೇಂಜಸ್ ಸಿಗುತ್ತ. ಅದಕ್ ನೂರಕ್ ನೂರ್ ನಾನ್ ಭರವಸೆ ನಿಮಗ್ ಕೊಡ್ತೀನ್ರಿ. ಆ ಅಲ್ಲಿ ತನ ವಿಡಿಯೋನ ಹೆಂಗಾಗುತ್ತೋ ಹಂಗ ನಾನು ನಿಮ್ಗ ಶೇರ್ ಮಾಡ್ಕೊತ ಹೋಗ್ತೀನಂತ ಈ ಭರವಸೆ ಹೇಳ್ಕೊತ ಮತ್ತೆ ನೆಕ್ಸ್ಟ್ ವ್ಲಾಗ್ದಾಗ ಸಿಗೋಣ ಅಂತ ಹೇಳಿ ಇವತ್ತಿನ ವಿಡಿಯೋಕ ನಾನು ಬಾಯ್ ಹೇಳ್ತೀನಿ ನೋಡ್ರಿ. Bye friends, please support me. Thank you.